ರಾಜ್ಯ ವಿಧಾನ ಪರಿಷತ್ ಚುನಾವಣೆ 2024 ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿದ್ದು ನಿಮ್ಮ ಸಂಪೂರ್ಣ ಬೆಂಬಲ ಕೊಡಿ ಎಂದು ನರೇಶ್ಚಂದ್ರ ಹೆಗ್ಡೆ ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುಶಿಕ್ಷಿತರ, ಮೇಧಾವಿಗಳ ಮತ್ತು ಬುದ್ಧಿವಂತರ ಈ ನೈಋತ್ಯ ಕ್ಷೇತ್ರಕ್ಕೆ ಒಬ್ಬ ವಿದ್ಯಾವಂತ ಹಾಗೂ ಸ್ವತಃ ಶಿಕ್ಷಕನೇ ಆಗಿರುವಂತಹ ಪ್ರತಿನಿಧಿ ಆಯ್ಕೆ ಆಗಬೇಕು ಎಂದು ನಿರ್ಧರಿಸಿ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ನಿಮ್ಮೆಲ್ಲರ ಸಹಕಾರ ಬೇಕು ಎಂದರು.
ಕ್ಷೇತ್ರದ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಸಲ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ಈ ನೈಋತ್ಯ ಶಿಕ್ಷಕರ ಕ್ಷೇತ್ರ ನಿಮಗೆಲ್ಲ ಗೊತ್ತಿರುವ ಹಾಗೆ 5 ಫುಲ್ ಕಂದಾಯ ಜಿಲ್ಲೆಗಳಿವೆ. ಇದರಲ್ಲಿ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, shivamogga, ಚಿಕ್ಕಮಗಳೂರು ಮತ್ತು ದಾವಣಗೆರೆಯ 3 ತಾಲೂಕು, ನ್ಯಾಮತಿ, ಹೊನ್ನಾಳಿ ಮತ್ತು ಚನ್ನಗಿರಿ. ಸಾಧಾರಣ ಒಂದು 23,000 ಜನ ಮತದಾರರಿದ್ದಾರೆ. ಸೊ ನೈಋತ್ಯ ಶಿಕ್ಷಕರ ಕ್ಷೇತ್ರ ಎಂಬುದು ರಚನೆಯಾದ ಬಳಿಕ ಎಲ್ಲೋ ಲಾಸ್ಟ್ ಒಂದು 10, 15, 20 ವರ್ಷದಲ್ಲಿ ಒಂದೆರಡು ಸಂದರ್ಭಗಳನ್ನು ಹೊರತುಪಡಿಸಿ ರಾಜಕಾರಣಿಗಳು, ಶಿಕ್ಷಕರೇ ಅಲ್ಲದವರು, ಕೆಲವೊಂದು ಸಂದರ್ಭಗಳಲ್ಲಿ ಪದವಿಯನ್ನೇ ಪಡೆಯದವರು ಈ ಸುಶಿಕ್ಷಿತ ಮತದಾರರ ಕ್ಷೇತ್ರದಿಂದ ಚುನಾಯಿತರಾಗಿದ್ದು ಒಂದು ವಿಪರ್ಯಾಸ. ಸೊ ನನ್ನದೊಂದು ವಿಶೇಷ ಮತ್ತು ಹೊಸ ಪ್ರಯತ್ನ ಈ ಶಿಕ್ಷಕರ ಕ್ಷೇತ್ರದಲ್ಲಿ ಒಬ್ಬ ಶಿಕ್ಷಕನೇ ಪ್ರತಿನಿಧಿ ಆಗಬೇಕಂತ ನಮ್ಮದೊಂದು ಪ್ರಯತ್ನ. ನನ್ನ ಬಗ್ಗೆ ಸ್ವಲ್ಪ ಹೇಳಬೇಕಾದ್ರೆ, ನಾನು ಹುಟ್ಟಿದ್ದು ಮತ್ತು MBBS ವರೆಗೆ ಕಲ್ತದ್ದು ಮಣಿಪಾಲ್ KMC ಕಾಲೇಜಿನಲ್ಲಿ, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್. ಆಮೇಲೆ ನನ್ನ MS ಪದವಿಯನ್ನು ನಾನು JJM medical college ದಾವಣಗೆರೆಯಿಂದ ಮಾಡಿ, ಆಮೇಲೆ ಪುನಃ super speciality MCH cardiothoracic and vascular ಸರ್ಜರಿಯನ್ನು ಮಣಿಪಾಲ್ ಯೂನಿವರ್ಸಿಟಿಯಲ್ಲೇ ಮಾಡಿ, ಆ ದೇಶದ ಹಲವಾರು ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. Sathya Sai Medical Institute, Whitefield, Bangalore, Rajarajeshwari Medical College, Bangalore. ಆಮೇಲೆ ನಾನು ಸೇಲಂ ಮತ್ತು ಕೊಯಮತ್ತೂರಿನಲ್ಲಿ 2 ಫುಲ್ ಟೈಮ್ ಕಾರ್ಡಿಯಾಲಜಿ ಸೆಟಪ್ಪನ್ನು ಸೆಟಪ್ ಮಾಡಿದ್ದೇನೆ. ಸೊ ಆಮೇಲೆ ಈಗ ಲಾಸ್ಟ್ 3 ವರ್ಷದಿಂದ ನಾನು KS Hegde ಹಾಸ್ಪಿಟಲಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಮತ್ತು ಕನ್ಸಲ್ಟೆಂಟ್ ಕಾರ್ಡಿಯಾಕ್ ಸರ್ಜನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ ಏನು ಪ್ರಶ್ನೆಗಳಿದ್ದರೆ ಮಾಧ್ಯಮ ಬಂದವರು ಕೇಳ್ಬೋದು.
ಮೊದಲೇನೋ ನಿಂತಿದ್ರ ಸರ್? ಮೊದಲು ಲಾಸ್ಟ್ ಇಯರ್ ಎಲ್ಲ ನಿಂತೀರಾ ಈಗ 6 ವರ್ಷದ ಹಿಂದೆ?
ಇಲ್ಲ,
ಯಾಕೆ ಈ ಶಿಕ್ಷಕರ ಕ್ಷೇತ್ರನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ನಾನೊಬ್ಬ ಶಿಕ್ಷಕ, ಅದಕ್ಕೆ ನಾನು ಶಿಕ್ಷಕರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೆ.
ಇಲ್ಲ ಸರ್, ಒಳ್ಳೆ ಪ್ರೊಫೆಷನಲ್ಲಿ ಇದ್ದೀರಿ.
ಈ ರಾಜಕಾರಣ ಹುಚ್ಚು ಯಾಕೆ ಬಂತು ನಿಮಗೆ?
ಇದು ರಾಜಕಾರಣದ ಹುಚ್ಚಲ್ಲ. This I am fighting for justice for teachers. ಈಗ ರಾಜಕಾರಣಿಗಳೆಲ್ಲ ಬಂದಿದ್ದಾರೆ, MLA ticket ಅವರು ಸಿಗದವರು, MLA ಅಲ್ಲಿ ಸೋತವರೆಲ್ಲ ಬರ್ತಾ ಇದ್ದಾರೆ. ಇದೊಂದು ನನ್ನ ಪ್ರಯತ್ನ ಏನಂದರೆ ಶಿಕ್ಷಕರೇ ಬರಬೇಕಂತ, ಮುಂದೆಯೂ ಶಿಕ್ಷಕರೇ ಬಂದು ಕಂಟೆಸ್ಟ್ ಮಾಡಬೇಕಂತ. ಈಗ ರಾಜಕಾರಣಿಗಳಿಗೆ MLA ಆಗ್ಬೋದು, ಲೋಕಲ್ ಬಾಡಿ MLCಗಳಿದೆ, ನಾಮಿನೇಷನ್ MLCಗಳಿದೆ, ಪದವೀಧರ ಮತ್ತು ಇದು ಶಿಕ್ಷಕರ ಕ್ಷೇತ್ರ ಎಕ್ಸ್ಕ್ಲೂಸಿವ್ಲಿ ನಮಗಾಗಿ.